JAGATI JAGATI.
ಜೈ ಶ್ರೀರಾಮ್. JAGATI ಚಾನೆಲ್ಗೆ ಸ್ವಾಗತ. ಯುವ ಪೀಳಿಗೆಗಳಿಗೆ ನಮ್ಮ ಸುತ್ತಮುತ್ತಲಿನ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿಸೋ ನಿಟ್ಟಿನಲ್ಲಿ ಕೆ.ಆರ್. ಹೆಗಡೆ ಕಾನ್ಸೂರ್ ಅವರು ಬರೆದ ಸಂಗ್ರಾಮ ಕಥೆಗಳು ಎಂಬ ಪುಸ್ತಕದಿಂದ ಒಬ್ಬ ಹೋರಾಟಗಾರ್ತಿ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಬೆಳ್ಳೆಕೇರಿ ಮಹಾಲಕ್ಷ್ಮಿಯ ಮಹಾತ್ಯಾಗ. 1930 ಸಂದರ್ಭ ಇರ್ಬೋದು. ಗಾಂಧೀಜಿಯವರು ಸಿರ್ಸಿ ಸಿದ್ದಾಪುರಕ್ಕೆ ಬಂದು ಕರ ನಿರಾಕರಣೆ ಆಂದೋಲನ ಇದ್ರ ಬಗ್ಗೆ ಭಾಷಣ ಮಾಡಿದ್ರು. ಇದರಿಂದ ಜನರು ತುಂಬಾ ಪ್ರೇರೇಪಿತರಾಗಿದ್ರು. ಅದು ಹೇಗಿತ್ತಂದ್ರೆ, ಬ್ರಿಟಿಷರು ದನ ಕರುಗಳ ಮೇಲೆಲ್ಲ ಕರ ಹಾಕ್ತಿದ್ರು. ದನ ಕರುಗಳನ್ನ ಮೇಲಿಕೆ ಅಂತ ಬಿಟ್ಟು ಅವ್ರ ಅಡವಿ ಅಥವಾ ಗೋಮಾಳ, ಅಂದ್ರೆ ಹಸುಗಳಿಗೆ ಅಥವಾ ದನ ಕರುಗಳಿಗೆ ಮೇಯಕ್ಕೆ ಅಂತಾನೆ ಬಿಟ್ಟಿರುವಂತಹ ಜಾಗ, ಅಲ್ಲಿ ಮೇಯಕ್ ಹೋದ್ರು ಕೂಡ ದನಕ್ಕೆ ನಾಲ್ಕಣೆ ಅಂತೆ, ಕರುಗೆ ಎರಡಣೆ ಅಂತೆ ಕರ ಕಟ್ಬೇಕಿತ್ತಂತೆ. ಆಮೇಲೆ ಅಡಿಕೆ ಚಪ್ರಕ್ಕೆ ಅಂತ ಅಡವಿಯಿಂದ ಮರ ಕೂಡ ಕಡಿವಂತಿರ್ಲಿಲ್ಲಂತೆ. ಸೊಪ್ಪು ತರೋದಾಗ್ಲಿ ಏನೇ ತರೋದಾದ್ರೂನು ಕರ ಕಟ್ಬೇಕಿತ್ತಂತೆ. ಆಗಿನ ಕಾಲದಲ್ಲಿ ತುಂಬಾ ಹಣ ಚಲಾವಣೆ ಇರ್ಲಿಲ್ಲ ನೋಡಿ. ಎಲ್ಲರೂ ವಿನಿಮಯ ಪದ್ಧತಿನ ಉಪಯೋಗಿಸ್ತಿದ್ರು, ಅಂದ್ರೆ ಬಾರ್ಟರ್ ಸಿಸ್ಟಮ್ ಇತ್ತು. ಆ ಸಂದರ್ಭದಲ್ಲಿ ಬ್ರಿಟಿಷರು ಯಾರ್ಯಾರು ಕರ ನಿರಾಕರಣೆ ಮಾಡ್ತಾರಲ್ವಾ, ಅವ್ರ ಮನೆ ದನ ಹಸುಗಳನ್ನೆಲ್ಲ ತಗೊಂಡೋಗಿ ಹರಾಜಾಕ್ಬಿಡ್ತಿದ್ರಂತೆ. ಹಿಂಗಿರುವಾಗ ಬನವಾಸಿಲಿ ಒಂದ್ ಪುಟ್ಟ ಬಡ ರೈತ, ಅವನು ಕರ ನಿರಾಕರಣೆ ಮಾಡ್ದ ಅಂತ ಅವನ್ ದನ ಕರುಗಳನ್ನೆಲ್ಲ ತಗೊಂಡೋಗಿ ಹರಾಜ್ ಹಾಕಿದ್ರು. ತಿಗಣಿ ಅಂತ ಊರನ್ನ ಒಬ್ಬ ಶ್ರೀಮಂತ ಗೌಡ ಆ ದನ ಕರುಗಳನ್ನೆಲ್ಲ ತಗೊಂಡ. ಚಳುವಳಿಗಾರರೆಲ್ಲ ಒಂದು ಉಪಾಯ ಮಾಡಿದ್ರಂತೆ. ಏನಂದ್ರೆ, ಸ್ತ್ರೀಯರೆಲ್ಲ ಪಾಳಿ ಪ್ರಕಾರವಾಗಿ ಗೌಡ್ರು ಮನೆ ಮುಂದೆ ಸತ್ಯಾಗ್ರಹ, ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡೋದು ಅಂತ. ಹೀಗೆ ಎಲ್ಲ ಊರಿಗೆಲ್ಲ ಕರೆ ನೀಡಿದ್ರು. ಆಗ ಸಿರ್ಸಿಯ ಮುಂಡಿಗೆ ಸರದ ಬೆಳ್ಳೆಕೆರೆಯ ಮಹಾಲಕ್ಷ್ಮಿಯವರು ಆ ಕರೆಗೆ ಒಪ್ಪಿ ಸತ್ಯಾಗ್ರಹಕ್ಕಂತ ಹೋದ್ರಂತೆ. ಒಂದು 10-12 ಜನ ಸ್ತ್ರೀಯರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ರಂತೆ. ಒಂದೆರಡು ದಿನನ ವಾರಗಟ್ಲೆ ಆದ್ರೂ ಸತ್ಯಾಗ್ರಹ ಮಾಡ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಗೌಡ್ರು ಪೊಲೀಸರಿಗೆ ದೂರಿದ್ರಂತೆ. ಪೊಲೀಸರು ಬಂದವ್ರನ್ನು ಎಲ್ಲರನ್ನೂ ಜೈಲಿಗೆ ಹಾಕಿದ್ರಂತೆ. ಅದು ಹೇಗೆ ಶಿಕ್ಷೆ ಅಂತೀರಾ? 5 ತಿಂಗಳ ಜೈಲು ಶಿಕ್ಷೆ, 500 ರೂಪಾಯಿ ದಂಡ ಕಟ್ಬೇಕಿತ್ತಂತೆ. 500 ರೂಪಾಯಿ ದಂಡ ಕಟ್ಟಕ್ಕಾಗಿಲ್ಲ ಅಂದ್ರೆ ಮತ್ತೊಂದು ತಿಂಗಳ ಜೈಲು ಶಿಕ್ಷೆ ಅನುಭವಿಸ್ಬೇಕು ಅಂತ ಇತ್ತಂತೆ. ಆ ಸಂದರ್ಭದಲ್ಲಿ ಎಲ್ಲರೂ ಇನ್ನೊಂದು ತಿಂಗಳ ಜೈಲು ಶಿಕ್ಷೆ ಅನುಭವಿಸೋದ್ನೇ ಒಪ್ಕೊಂಡ್ರು ಬಿಟ್ರೆ ಯಾರು ದಂಡ ಕಟ್ಟೋ ಪರಿಸ್ಥಿತಿಯಲ್ಲಂತೂ ಇರ್ಲಿಲ್ಲ. ಈ ಸ್ತ್ರೀಯರ್ನೆಲ್ಲ ಜೈಲಿಗೆ ಹಾಕಿದ್ರಂತೆ. ಇಂಥ ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮಿ ಯಾವ ಪರಿಸ್ಥಿತಿಯಲ್ಲಿದ್ರು ಅಂತ ತಿಳಿದಿದ್ಯಾ ನಿಮ್ಗೆ? ಅವರಿಗೆ ಸರಿ ಸುಮಾರು 40 ವರ್ಷ ಆಗಿತ್ತಂತೆ.
5 ಜನ ಚಿಕ್ಕ ಚಿಕ್ಕ ಗಂಡ್ಮಕ್ಳು, ಅದರಲ್ಲಿ ಹಿರಿಯವನೇ 16 ವರ್ಷದವನು. ಸದ್ಯದಲ್ಲೇ ಅವ್ರ ಪತಿ ಕೂಡ ಪ್ಲೇಗಿಂದ ತೀರೋಗಿದ್ರಂತೆ. ಮತ್ತೆ ಅವ್ರ ಜೊತೆಗೆ 6 ತಿಂಗಳದ ಒಂದು ಹೆಣ್ಮಗು ಕೂಡ ಇತ್ತಂತೆ. ಯಾವುದೇ ತಪ್ಪು ಮಾಡದೇ ಇರೋ ಹೆಣ್ಮಗುನು ಜೈಲಿಗೆ ಹೋಗೋ ಪರಿಸ್ಥಿತಿ ನೋಡಿ. ಅಲ್ಲಿ ಒಂದ್ ಸ್ವಲ್ಪನೂ ಕನಿಕರ ಅನ್ನೋದಿರ್ಲಿಲ್ಲ ಅಂತೆ. ಊಟ ಇಲ್ದೆ, ಔಷಧಿ ಇಲ್ದೆ, ಪೌಷ್ಟಿಕ ಆಹಾರಗಳಿಲ್ದೆ ಮಗು ಆ ಜೈಲಿನಲ್ಲೇ ತೀರೋಗಿರ್ತಂತೆ. ಆ ತಾಯಿ ಕರುಳಿನ ಆಕ್ರಂದನ ಕೇಳೋರು ಯಾರಿದ್ರು? ಎಷ್ಟಾದ್ರೂ ಅವ್ರ ಶಿಕ್ಷೆ ಮುಂದುವರೆತು ಬಿಟ್ರೆ ಮತ್ತೇನೂ ಆಗಿಲ್ಲ ನೋಡಿ. ನಮ್ಮ ಮಹಾಲಕ್ಷ್ಮಿ ಅವ್ರ ಜೊತೆಗೆ ಮುಂಡಿಗೆ ಸಹರತ್ ವೆಂಕಟರಮಣ್ ಹೆಗಡೆ ಪತ್ನಿ ಆದಂಥ ಮಂಜಿ ಕೂಡ ಇದ್ರಂತೆ. ಅವ್ರ ಮಗುನ ಕಾಶಕ್ಕ ಅಂದ್ರೆ ಭಾಗೀರಥಿ ಹೆಗಡೆ ಅವ್ರ ಹತ್ರ ಬಿಟ್ಟು ಹೋಗಿದ್ರಂತೆ. ಈ ಮಹಿಳೆಯರ ಯೋಗನೋ ಏನೋ ನೋಡಿ, ಅಲ್ಲಿ ಸರೋಜಿನಿ ನಾಯ್ಡು, ಚಟ್ಟೋಪಾಧ್ಯಾಯ ಇನ್ನಿತರ ಒಳ್ಳೆ ಒಳ್ಳೆ ಮಹಿಳೆಯರ ಸಂಪರ್ಕ ಇವರಿಗಾಯ್ತು. ಕಸೂತಿ, ಬರಹ, ಸಾಹಿತ್ಯ ಇದ್ರಲ್ಲೆಲ್ಲ ಒಂದ ಒಳ್ಳೆ ಆಸಕ್ತಿ ಜೊತೆ ಇವರು ಜೈಲಿಂದ ಹೊರ ಬಂದ್ರು. ಜೈಲಿಂದ ಹೊರಬಂದು ಇವರಿಗೆ ಸರ್ಕಾರದವರು ಹಲವಾರು ಗೌರವಗಳನ್ನ ಸಲ್ಲಿಸಿದ್ರಂತೆ, ತುಂಬಾ ಹಣಗಳನ್ನು ನೀಡಿದ್ರಂತೆ. ಒತ್ತಾಯಕ್ಕಾಗಿ ಸ್ವೀಕರಿಸಿದ ನಮ್ಮ ಮಹಾಲಕ್ಷ್ಮಿ ಅವರು ನಿವೃತ್ತ ಪ್ರಾಚಾರ್ಯರಾದ RS Hegde ಬೆಳ್ಳಿಕೆರೆಯವರ ವಿದ್ಯೋದಯ ಪದವಿ ಪೂರ್ವ ಕಾಲೇಜಿಗೆ ಮಾತೋಶ್ರೀ ಹೆಸರಿನಲ್ಲಿ ಆಧುನಿಕ ಆಫೀಸ್ ಕಟ್ಟೋದಕ್ಕೆ ಅಂತ ತಮ್ಮೆಲ್ಲ ಹಣವನ್ನ ಅದಕ್ಕಾಗಿ ನೀಡಿದ್ರಂತೆ. ಇಂಥ ಸ್ತ್ರೀಗಳ ಬಗ್ಗೆ ಅಥವಾ ಇಂಥ ಧೈರ್ಯಶಾಲಿ ಮಹಿಳೆಯರ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾ ಇದೆ. ಇಂಥ ಧೈರ್ಯಶಾಲಿ ಮಹಿಳೆಯರಿಂದ ನಾವು ತುಂಬಾ ಪ್ರೇರಣೆ ಪಡಿಬೇಕು. ಇವ್ರ ನಿಸ್ವಾರ್ಥ ಮನೋಭಾವ, ದೇಶ ಪ್ರೇಮ, ಕಷ್ಟ ಸಹಿಷ್ಣುತೆ ಇಂಥದ್ದೆಲ್ಲ ನಮ್ಗೆ ತುಂಬಾ ಕಲಿಸುತ್ತೆ. ಇನ್ನು ಇದೇ ರೀತಿ ಪ್ರೇರಣೆ ಕೊಡುವಂಥ ಕತೆಗಳು ತುಂಬಾ ಇವೆ. ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳಕ್ ರೆಡಿ ಇದ್ದೀನಿ, ನೀವು ಕೇಳಕ್ ರೆಡಿ ಇದ್ದೀರಾ ಅಲ್ವಾ?
JAGATI.